ಜೋಯಿಡಾದ ಸರಕಾರಿ ಪದವಿ ಕಾಲೇಜಿನಲ್ಲಿ ಕೆಡಿಪಿ ಸಭೆ. ತಾಲೂಕಿನ ಪ್ರಗತಿಗೆ ಸ್ಪಂದಿಸಿ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಆರ್ ವಿ ದೇಶಪಾಂಡೆ. ಜೋಯಿಡಾ ತಾಲೂಕಿನಲ್ಲಿ ಸಮೃದ್ಧ ಕಾಡು ಇರುವುದರಿಂದ ತಾಲೂಕಿನ ಎಲ್ಲ ಅಧಿಕಾರಿಗಳು ಪ್ರಕೃತಿ ಮಾತೆಯ ಸ್ವಚ್ಛಂದ ವಾತಾವರಣದೊಂದಿಗೆ ಹಾಯಾಗಿ ನಿದ್ದೆಗೆ ಜಾರಿದಂತೆ ಕಾಣುತ್ತದೆ. ಯಾವ ಕೆಲಸ ನೋಡಿದರೂ ಪ್ರಗತಿಯಲ್ಲಿದೆ, ಮಾಡುತ್ತೇವೆ ಎನ್ನುತ್ತಾರೆ. ಮಾಡಿದ ಕೆಲಸವನ್ನು ಸರಿಯಾಗಿ ಮಾಡುವುದಿಲ್ಲ ಎಂಬ ಆರೋಪಗಳು ಜನರಿಂದ ಪ್ರತಿನಿತ್ಯ ಕೇಳಿಬರುತ್ತಲೇ ಇದೆ. ಇಲ್ಲಿನ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಜನರ ಕಷ್ಟಕ್ಕೆ ಸ್ಪಂದಿಸುವ ಜವಾಬ್ದಾರಿ ಇಲ್ಲವಾಗಿದೆ. ಕೆಲಸಗಳು ನಡೆದಲ್ಲಿ ನಾಮಫಲಕಗಳನ್ನು ಹಾಕಿ. ಅಧಿಕಾರಿಗಳು ಕುರ್ಚಿ ಬಿಸಿ ಮಾಡಿ ಕೈ ತುಂಬ ಸಂಬಳ ಪಡೆಯುವುದು ಮಾತ್ರವಲ್ಲ, ಮೈಚಳಿ ಬಿಟ್ಟು ತಾಲೂಕಿನೆಲ್ಲೆಡೆ ತಿರುಗಾಡಿ ಕೆಲಸ ಮಾಡಿ, ಜನರ ಕಷ್ಟಕ್ಕೆ ಸ್ಪಂದಿಸಿ ಅನುಕೂಲ ಮಾಡಿಕೊಡಿ ಎಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಹೇಳಿದರು. ಅವರು ಜೋಯಿಡಾದ ಸರಕಾರಿ ಪದವಿ ಕಾಲೇಜಿನಲ್ಲಿ ಸೋಮವಾರ ಸಂಜೆ ನಡೆದ ಕೆಡಿಪಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು. ಜೋಯಿಡಾ ತಾಲೂಕಿನಲ್ಲಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ನಾನು ಸರ್ಜರಿ ಮಾಡಿದರೆ ನಿಮ್ಮೆಲ್ಲರ ಆಪರೇಷನ್ ಆಗುತ್ತದೆ. ನಿಮಗೆ ಯಾರ ಭಯವೂ ಇಲ್ಲ. ಹೇಗೆ ಕೆಲಸ ಮಾಡಿದರೂ ನಡೆಯುತ್ತದೆ ಎನ್ನುವಂತಾಗಿದೆ. ಸರಕಾರದ ಅನುದಾನ, ಯೋಜನೆ ಈ ತಾಲೂಕಿನ ಜನರಿಗೆ ಸಮರ್ಪಕವಾಗಿ ಸಿಗುತ್ತಿಲ್ಲ. ಸರಕಾರ ಬಡವರಿಗೆ ನೀಡಿದ ಅನುಕೂಲಗಳು ತಾಲೂಕಿನಲ್ಲಿ ಸಿಗುವ ಹಾಗೆ ಮಾಡಿ. ಇಲ್ಲಿನ ಮುಗ್ಧ ಜನರ ಮನಸ್ಸಿನ ಜೊತೆ, ಬದುಕಿನ ಜೊತೆ ಚೆಲ್ಲಾಟವಾಡಬೇಡಿ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಜನರಿಗೆ ಸಹಾಯ ಮಾಡಿ, ಆದರೆ ತೊಂದರೆ ಕೊಡಬೇಡಿ. ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್, ಕುಡಿಯುವ ನೀರು ಸರಬರಾಜು ಇಲಾಖೆ, ಜಿಲ್ಲಾ ಪಂಚಾಯತ್, ಅರಣ್ಯ ಇಲಾಖೆಯ ಅಧಿಕಾರಿಗಳು ಲಕ್ಷ್ಯ ವಹಿಸಿ ತಾಲೂಕಿನ ಪ್ರಗತಿಯತ್ತ ಗಮನ ಕೊಡಿ ಎಂದು ಸೂಚನೆಯನ್ನು ನೀಡಿದರು. ಕೆಲ ಗ್ರಾಮ ಪಂಚಾಯತ್ಗಳಲ್ಲಿ ಪಿಡಿಒಗಳನ್ನು ಯಾಮಾರಿಸಿ ಕಾರ್ಯದರ್ಶಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿರುವುದರ ಬಗ್ಗೆಯೂ ಮಾಹಿತಿ ಬರುತ್ತಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತಾಲೂಕಿನಲ್ಲಿ ನಾನು ಹಿಂದೆ ಮಾಡಿದ ಕುಡಿಯುವ ನೀರಿನ ಯೋಜನೆ ಹಾಳಾಗಿದೆ ಎಂದು ಜನರು ಪದೇ ಪದೇ ಹೇಳುತ್ತಿದ್ದಾರೆ. ಅದನ್ನು ಕೂಡಲೇ ಸರಿಪಡಿಸಿ. ಕುಡಿಯುವ ನೀರಿನ ಯೋಜನೆ ಮಾಡಬೇಕಾದರೆ ಸ್ಥಳೀಯ ಜನರಿಗೆ ತಿಳಿಸಬೇಕು. ಕನ್ನಡ ಭವನ ಕೆಲಸಕ್ಕೆ ಕೂಡಲೇ ಚಾಲನೆಯನ್ನು ನೀಡಬೇಕು. ಗುಂದಕ್ಕೆ ಸಾರಿಗೆ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಹಳೆ ಅತಿಕ್ರಮಣ ಇದ್ದಲ್ಲಿ ಅಂಥವರಿಗೆ ಅರಣ್ಯ ಇಲಾಖೆ ತೊಂದರೆ ಕೊಟ್ಟರೆ ನಾನು ಸುಮ್ಮನಿರುವುದಿಲ್ಲ ಎಂದು ಎಚ್ಚರಿಕೆಯನ್ನು ನೀಡಿದರು. ಸಭೆಗೆ ಬರದ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ನೋಟಿಸ್ ನೀಡಿದರು. ಅರಣ್ಯ ಅಧಿಕಾರಿಗಳ ವರ್ತನೆ ಸರಿಯಿಲ್ಲ. ನಿಮ್ಮನ್ನು ನೋಡಿ ನೋಡಿ ನನ್ನ ಕೂದಲು ಹಣ್ಣಾಯಿತು. ಕಾಡಿನಂಚಿನಲ್ಲಿರುವ ಜನರಿಗೆ ದಯವಿಟ್ಟು ತೊಂದರೆ ಕೊಡಬೇಡಿ. ಒಂದು ತೆಂಗಿನ ಗಿಡ, ಅಡಿಕೆ ಗಿಡ ಬೆಳೆಸಲು ಎಷ್ಟು ಕಷ್ಟವಿದೆ ಎನ್ನುವ ಅರಿವಿರಬೇಕು. ಅಂತಹ ಮರಗಳನ್ನು ಕತ್ತರಿಸಿದರೆ ಜನರು ಏನು ಮಾಡಬೇಕು ಎಂದು ಬೇಸರ ವ್ಯಕ್ತಪಡಿಸಿದರು.
ಸಭೆಗೂ ಮುನ್ನ ಅರ್ಹ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರವನ್ನು ವಿತರಿಸಲಾಯಿತು ಹಾಗೂ ಕೃಷಿ ಇಲಾಖೆಯ ವತಿಯಿಂದ ಅರ್ಹ ಫಲಾನುಭವಿಗಳಿಗೆ ಕೃಷಿ ಪೈಪ್ ಮತ್ತು ತಾಡಪತ್ರಿಗಳನ್ನು ವಿತರಿಸಲಾಯಿತು. ವಿಶೇಷ ಚೇತನರಿಗೆ ಸರ್ಕಾರದ ಉಚಿತ ವೀಲ್ ಚೇರ್ ನೀಡಲಾಯಿತು. ಈ ಸಂದರ್ಭದಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಸಚಿವೆ ಜಯಲಕ್ಷ್ಮಿ ರಾಯಕೋಡ, ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಬಡಕುಂದ್ರಿ, ಡಿವೈಎಸ್ಪಿ ಶಿವಾನಂದ್ ಕಟಗಿ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಪಿಡಿಒಗಳು, ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು.
ಜನಪ್ರತಿನಿಧಿಗಳಿಗೆ, ಸಾಮಾನ್ಯ ಜನರು ಮನವಿ ಮಾಡ್ತೇನೆ, ಕೆಲಸ ನಡೆದಾಗ ಹಣ ನಿಮ್ಮದು, ಸರ್ಕಾರ ಅಂದ್ರೆ ಬೇರೆ ಯಾವುದು ಇರುವುದಿಲ್ಲ. ಜನ ಏನು ಹಣ ಟ್ಯಾಕ್ಸ್ ರೂಪದಿಂದ ಬೇರೆ ಬೇರೆ ರೂಪದಿಂದ ಕೊಡ್ತಾರೆ, ಅದೇ ವಾಪಸ್ ಬರ್ತದೆ. ಕೆಲಸ ನಡೆದಾಗ ಅದರ ಕಡೆ ಲಕ್ಷ ಕೊಡ್ಬೇಕು. ತಹಶೀಲ್ದಾರ್, ಇವು ನೆಕ್ಸ್ಟ್ ಟೈಮ್ ನಾ ಸರ್ಕಾರ ಕೊಟ್ಟಾಗ ಯಾವ್ದು ಕೆಲಸ ಇಂಪಾಸಿಬಲ್, ಸಾಧ್ಯ ಇಲ್ಲ. ನೀವು ಹೋಗಿ ನಡ್ರಿ, ನಿಮ್ಮ ಪುಸ್ತಕ ಒಂದು ಹತ್ತು ಕೆಲಸ ಹೋಗಿ ನಡ್ರಿ, ಬರ್ತೇನೆ, ತೋರಿಸ್ತಾರೆ ಬೋರ್ಡ್. ಏನು ಹೇಳ್ತೀರಿ ಬೋರ್ಡ್ ಹಾಕಿರಂತ ಎಲ್ಲ ಕಡೆ ಪ್ರಾಮಾಣಿಕ ಮನುಷ್ಯ ನೋಡಿ. ಲೈಫಲ್ಲಿ ನಾವು ತಪ್ಪು ಮಾಡ್ತೇವೆ, ಅವ್ರು ತಪ್ಪು ಒಪ್ಕೊಳ್ತೇವೆ. ಹಾಗಾಗಿ ಇವ್ರು ಸ್ಟೇಜ್ ಹಿಂಗೆ ಕೂತೇವೆ ನಾವು. ಮನುಷ್ಯ ಅಂದರೆ ಸಬ್ಜೆಕ್ಟ್ ಪರ್ಫೆಕ್ಷನ್ ಇರ್ತದೆ. We are human beings. ಸುಮ್ಮನೆ ಸುಳ್ಳು ಹೇಳ್ಬೋದು, ಬೋರ್ಡ್ ಹಾಕ್ಬಿಟ್ಟಾರೆ. ಏನು ಬೋರ್ಡ್ ಹಾಕ್ತೀರಿ? ಅವ ಯಾಕೆ ಸುಳ್ಳು ಹೇಳ್ತಾನೆ ಪಾಪ, ನಿಮ್ಮ ದಂಧೆ ಇಲ್ಲ, ನಿಮ್ಮ ವಿರುದ್ಧ ಅದಾನವ. ನಿಮ್ಮ ವಿರುದ್ಧ ಅದಾನವ.